ನಾವು ಕ್ಯಾಶ್ ಉಳಿಸ್ಬೇಕಂತ ಟ್ರೈ ಮಾಡಿದೆವು. ಅಲ್ಲಿ ನಮ್ಮಿಂದ ಆಗಲಿಲ್ಲ. ಎಲ್ಲರೂ ನೋಡ್ತಾಯಿದ್ದರು. ಅವ್ರು ದರೋಡೆಗಾರರು ಬಂದು ಕ್ಯಾಶ್ ತಗೊಂಡು ಹೋಗ್ಬಿಟ್ರು ಸರ್. ನನಗೆ ಎರಡು ಮೂರು ಫೈರ್ ಮಾಡಿದ್ರು. ನಾ ತಪ್ಪಿಸ್ಕೊಂಡೆ. ಆಮೇಲೆ ಕಣ್ಣಲ್ಲಿ ಖಾರ ಹಾಕ್ಲಿಕ್ಕೆ ಟ್ರೈ ಮಾಡಿದ್ರು. ನಾ ಹಾರಿ ಈ ಕಡೆ ಹಿಂಗೆ ಬಂದೆ. ಆಮೇಲೆ ಒಂದು ಬುಲೆಟ್ ನನಗೆ ಎದೆಗೆ ಹತ್ತಿದೆ ಸರ್. ನಾ ಅದೇ ಗನ್ಮ್ಯಾನ್ ಗನ್ಮ್ಯಾನ್ ಅಂತ ಚೀರ್ತಾ ಇದ್ದೀನಿ ಸರ್. ಯಾರೂ ಬರಲಿಕ್ಕೆ ತಯಾರಿಲ್ಲ. ಇಮಿಡಿಯೇಟ್ಲಿ ಬುಲೆಟ್ ಫೈರ್ ಮಾಡಿದ್ರು ನನ್ನ ಎದೆಗೆ. ನಾ ಅಲ್ಲೇ ಮೂರ್ಛಿತ ಹೋದೆ ಸರ್.
ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂತಹ ಘಟನೆ ಈ ಜನವರಿ 16ರಂದು ಇಲ್ಲಿ ಬೀದರ್ ಹೃದಯ ಭಾಗದಲ್ಲಿ ನಡೆದಿತ್ತು. ಅದೇನೆಂದರೆ ATM ದರೋಡೆ ಮತ್ತು ಶೂಟೌಟ್ ಪ್ರಕರಣ ಒಂದು ನಡೆದಿತ್ತು. ಶೂಟೌಟ್ ಪ್ರಕರಣದಲ್ಲಿ ದರೋಡೆಕೋರರು ಗಿರಿ ವೆಂಕಟೇಶ್ ಎನ್ನುವಂಥ ವ್ಯಕ್ತಿಯನ್ನು ಗುಂಡು ಹಾಕಿ ಇದು ಹತ್ಯೆಗೈದಿದ್ರು. ಹಾಗಾಗಿ ಅದೇ ಪ್ರಕರಣದಲ್ಲಿ ಶಿವಕುಮಾರ್ ಎನ್ನುವಂತಹ ವ್ಯಕ್ತಿ ಗಂಭೀರವಾಗಿ ಗುಂಡೇಟಿನಿಂದ ಗಂಭೀರವಾಗಿ ಗಾಯಗೊಂಡು ಹೈದರಾಬಾದ್ನ ಕೇರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮೊನ್ನೆ ಅಷ್ಟೇ ತಮ್ಮ ಸ್ವಂತ ಮನೆಗೆ ಆಗಮಿಸಿದ್ದಾರೆ ಡಿಸ್ಚಾರ್ಜ್ ಆಗಿ. ಅವರು ನಾವು ಅವರ ಮನೆಗೆ ಬಂದಿದ್ದೀವಿ, ಅವ್ರ ಜೊತೆ ಮಾತಾಡೋಕ್ಕೆ ಅಂತ ಬಂದಿದ್ದೀವಿ. ಬನ್ನಿ, ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ.
ಸರ್, ಅವತ್ತು ನಾವು 10:30 10ಕ್ಕೆ ಹಂಗೆ ಬ್ಯಾಂಕಿಗೆ ಹೋಗಿದ್ದೆವು ಸರ್. ಬ್ಯಾಂಕಿಗೆ ಹೋದ ತಕ್ಷಣ ಅಲ್ಲಿ ಕ್ಯಾಶ್ ವಿಡ್ರಾಲ್ ಮಾಡ್ಲಿಕ್ಕೆ ಹಂಗೆ ಇದು ಮಾಡಿದೆವು. ಕ್ಯಾಶ್ 10:40ಕ್ಕೆ ಕ್ಯಾಶ್ ವಿಡ್ರಾಲ್ ಮಾಡ್ಕೊಂಡು ಹೊರಗಡೆ ಬರ್ತಾಯಿದ್ದೀವಿ. ಬರ್ತಾ ಬರ್ತಾ ನಂತರ ಅಲ್ಲಿ ಟ್ರಂಕ್ ತೊಗೊಂಡು ಬರ್ತಾಯಿದ್ದೀವಿ ಸರ್. ಬರೋಷ್ಟರೊಳಗೆ ದರೋಡೆಗಾರರು ಕ್ರಿಮಿನಲ್ಸ್ ಬಂದು ಇಮಿಡಿಯೇಟ್ಲಿ ಫೈರ್ ಮಾಡ್ತಿದ್ರು, ಅಟ್ಯಾಕೇ ಮಾಡ್ತಾಯಿದ್ರು ಸರ್. ನಾನ್ ಸ್ಟಾಪ್ ಬಂದು ಅಟ್ಯಾಕ್ ಮಾಡಿ ನಮ್ಗೆ ಮೂರ್ಛೆ ಮಾಡಾಕಿದ್ರು ಸರ್. ನಾವು ಕ್ಯಾಶ್ ಉಳಿಸ್ಬೇಕಂತ ಟ್ರೈ ಮಾಡಿದೆವು. ಅಲ್ಲಿ ನಮ್ಮಿಂದ ಆಗಲಿಲ್ಲ. ಎಲ್ಲರೂ ನೋಡ್ತಾಯಿದ್ದರು. ಅವ್ರು ದರೋಡೆಗಾರರು ಬಂದು ಕ್ಯಾಶ್ ತಗೊಂಡು ಹೋಗ್ಬಿಟ್ರು ಸರ್. ನನಗೆ ಎರಡು ಮೂರು ಫೈರ್ ಮಾಡಿದ್ರು. ನಾ ತಪ್ಪಿಸ್ಕೊಂಡೆ. ಆಮೇಲೆ ಕಣ್ಣಲ್ಲಿ ಖಾರ ಹಾಕ್ಲಿಕ್ಕೆ ಟ್ರೈ ಮಾಡಿದ್ರು. ನಾ ಹಾರಿ ಈ ಕಡೆ ಹಿಂಗೆ ಬಂದೆ. ಆಮೇಲೆ ಒಂದು ಬುಲೆಟ್ ನನಗೆ ಎದೆಗೆ ಹತ್ತಿದೆ ಸರ್. ಈ ಥರ ಗಂಭೀರ ಗಾಯ ಆಗಿದೆ. ಬೀದರಲ್ಲಿ ಮೊಟ್ಟ ಮೊದಲು ಈ ಥರ ತುಂಬಾ ವಿಚಿತ್ರ ಘಟನೆ ಆಗಿದೆ ಸರ್.
ಇದು ಸೆಕ್ಯೂರಿಟಿ ಇದ್ದಿಲ್ಲ ಅವತ್ತು?
ಸೆಕ್ಯೂರಿಟಿ ಇದ್ದಿಲ್ಲ ಅಂತ ಸರ್. ಅದು ಸೀನಿಯರ್ ಕಸ್ಟೋಡಿಯನ್ಗೆ ಅದು ಅವ್ರೇನೋ ಮಾತಾಡ್ರಂತ ಸರ್. ನನಗೇನೂ ಗೊತ್ತಿದ್ದಿಲ್ಲ. ನಾ ಅದೇ ಗನ್ಮ್ಯಾನ್ ಗನ್ಮ್ಯಾನ್ ಅಂತ ಚೀರ್ತಾ ಇದ್ದೀನಿ ಸರ್. ಯಾರೂ ಬರಲಿಕ್ಕೆ ತಯಾರಿಲ್ಲ. ಇಮಿಡಿಯೇಟ್ಲಿ ಬುಲೆಟ್ ಫೈರ್ ಮಾಡಿದ್ರು ನನ್ನ ಎದೆಗೆ. ನಾ ಅಲ್ಲೇ ಮೂರ್ಛಿತ ಹೋದೆ ಸರ್. ಈ ಥರ ಘಟನೆ ಆಗಿದೆ ಸರ್.
ಎಷ್ಟಿತ್ತು ದುಡ್ಡು?
ದುಡ್ಡು ಸುಮಾರು 85-84 ಲಕ್ಷ ಏನೋ ಇತ್ತು ಸರ್. ಅದು ಆ್ಯಕ್ಚುಲಿ ಅವನಿಗೆ ಸೀನಿಯರ್ ಕಸ್ಟೋಡಿಯನ್ ಅವನೇ ಇದ್ದೀನಲ್ಲ, ಅವನಿಗೆ ಅವನೇ ಇದು ಮಾಡಿದ ಸರ್. ನಾ ಅಷ್ಟು ದುಡ್ಡಿಗೆ ಅಷ್ಟು ಇದು ಮಾಡಿಲ್ಲ ಸರ್. ಮುಂದೆ ಬೇಡಿಕೆ ಏನಂದರೆ, ನಾವು ಚಾನಲ್ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ನನಗೆ ಒಂದು ಯಾವ್ದಾರು ಒಂದು ಜಾಬ್ ಕೊಡಿಸ್ಬೇಕಂತ ಗೌರ್ಮೆಂಟ್ಗೆ ನಾ ಮನವಿ ಮಾಡಿಕೊಳ್ಳುತ್ತೇನೆ. ಯಾಕಂದರೆ ನಂದು ಆರ್ಥಿಕ ವ್ಯವಸ್ಥೆ ತುಂಬ ಕ್ರಿಟಿಕಲ್ ಇದೆ. ನಮ್ಮ ತಂದೆಯವ್ರಿಗೆ ಕೂಡ ಪ್ಯಾರಲೈಸಿಸ್ ಆಗಿದೆ. ಮನೆ ಕಂಡೀಷನ್ ತುಂಬಾ ಕ್ರಿಟಿಕಲ್ ಇದೆ. ನಂಗೆ ದುಡ್ಡು ಏನೂ ಬೇಡ. ನಂಗೆ ಕೆಲಸ, ಒಂದು ಗೋರ್ಮೆಂಟ್ ಕೆಲಸ ಯಾವುದಾದರೂ ಸಹಿ ಒಂದು ಕೆಲಸ ಕೊಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ಇದೇ ನನ್ನ ಅಭಿಪ್ರಾಯ ಚಾನಲ್ ಮುಖಾಂತರ ನಾನು.
ದುರಂತ ಆಗಬಾರ್ದಿತ್ತು, ಆಗಿದೆ. ಆದರೂ ನಮ್ಮ ತಮ್ಮ ಭಾಳ ಇದು ಮಾಡ್ದನ್ರಿ, ಗೌರ್ಮೆಂಟ್ದೊಂದು ದುಡ್ಡು ಉಳಿಸ್ಬೇಕಂತೇಳಿ ತನ್ನ ಪ್ರಾಣ ಹತೋಟಿಯಲ್ಲಿಟ್ಟು ಈ ಒಂದು ದುಡ್ಡಿಗೋಸ್ಕರ ಅವನು ಪ್ರಾಣ ಕೂಡ ಕೊಡ್ಲಕ್ಕ ತಯಾರಾಗಿದ್ನು. ಆದ್ರೆ ದೇವ್ರದ್ದು ಒಂದು ಏನೋ ಒಂದು ದಯದಿಂದ ಉಳ್ಕೊಂಡನು. ಆದ್ರೆ ನಾವು ಇದು ಎಲ್ಲ ಸರ್ಕಾರದವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ಅವನಿಗೊಂದು ಮುಂದಿನ ಒಂದು ಭವಿಷ್ಯಕ್ಕಾಗಿ ಒಂದು ಗೌರ್ಮೆಂಟ್ ಸರ್ಕಾರದೊಂದು ನೌಕರಿ ಕೊಡ್ಬೇಕಂಥೇಳಿ ತಮಗೆಲ್ಲರಿಗೂ ನಾವು ಕೇಳ್ಕೊಳ್ತೇವೆ ರೀ.
ಇವತ್ತಿನ ದಿವಸ ತಾವೆಲ್ಲ ನೋಡ್ತಾ ಇದ್ದೀರಾ, ಬೀದರ್ ಜಿಲ್ಲೆಯಲ್ಲಿ ಕಳೆದ 16ನೇ ತಾರೀಕಿನಂದು ಕಂಡು ಕೇಳಲಾರದಂಥ ಒಂದು ಘಟನೆ ನಡೀತು. ಏನಪ್ಪ ಅಂದರೆ ಅಲ್ಲಿ ಎಲ್ಲಿಂದೋ ಬಂದಂಥ ಇದು ಬೀದರ ಬಿಹಾರ ಅನ್ನುವಂಥ ಒಂದು ನಮ್ಗೆ ಕನ್ಫ್ಯೂಸ್ ಆಗ್ತದೆ. ಯಾಕಂತಂದರೆ ಬೀದರ್ ನಗರದಲ್ಲಿ 16ನೇ ತಾರೀಕು ಹಾಡು ಹಗಲು ಮಧ್ಯಾಹ್ನ 11 ಗಂಟೆಗೆ ಹೃದಯ ಭಾಗದಲ್ಲಿ ಜನನಿಬಿಡ ಪ್ರದೇಶದಲ್ಲಿ ಇಬ್ಬರು ದುಷ್ಕರ್ಮಿಗಳು ಬರ್ತಾರೆ. ಬೈಕ್ ಮೇಲೆ ಬಂದುಬಿಟ್ಟು ಅವ್ರು ಗನ್ ತೆಗೆದು ಬೇಕಾಬಿಟ್ಟಿ ಶೂಟ್ ಮಾಡ್ತಾರೆ. ಅಲ್ಲಿರುವಂಥ ATM ಇಬ್ಬರು ಸಿಬ್ಬಂದಿಗಳು, ಅದರ ಒಬ್ಬನ ಭಾವ, ಆ ಇಬ್ಬರ ಮೇಲೆ ಶೂಟ್ ಮಾಡಿ ಒಬ್ಬನ ಸ್ಥಳದಲ್ಲಿ ಮೃತನಾದರೆ ನಮ್ಮ ಶಿವ ಇವನು ತುಂಬ ಗಂಭೀರವಾದಂಥ ಒಂದು ಗಾಯಗೊಂಡು ಬುಲೆಟ್ ಶೂಟು ಎದೆ ಭಾಗಕ್ಕೆ ಒಳ ಹೋಗಿ ಬೆನ್ನಿನಿಂದ ಎಕ್ಸಿಟ್ ಆಗಿರುತ್ತದೆ. ಅಂಥ ಒಂದು ಸನ್ನಿವೇಶದಲ್ಲಿ ಅವನು ಸಾವು ಬದುಕಿನ ಮಧ್ಯೆ ಅಲ್ಲೇ ಹೊರಳಾಡ್ತಾ ಬೀಳ್ತಾನೆ. ಆ ಸಂದರ್ಭದಲ್ಲಿ ಜನರು ಸಹ ಯಾರೂ ನೆರವಿಗೆ ಬಂದಿರಲ್ಲ, ಜೀವ ಭಯ ಎಲ್ಲರಿಗೂ ಇರುತ್ತೆ. ಆ ನಿಮಿತ್ತವಾಗಿ ನನಗೆ ವಿಷಯ ತಿಳಿಯುತ್ತಲೇ ನಾನು ನೇರವಾಗಿ ಹಾಸ್ಪಿಟಲ್ ಅವ್ರು ಒಯ್ದಿದ ತಕ್ಷಣ ನಾನು ಹೋದೆ. ಕೂಡಲೇ ಕಾರ್ಯಪ್ರವೃತ್ತನಾಗಿ ಅಲ್ಲಿಂದ ಅವನ್ನ ನೇರವಾಗಿ ಅಲ್ಲಿ ಚಿಕಿತ್ಸೆ ಫಲಕಾರಿ ಆಗೋದಿಲ್ಲ ನನಗೆ ಗೊತ್ತಾಯಿತು. ಅಲ್ಲಿ ಕಂಡೀಷನ್ ನೋಡಿದ್ರೆ ಅಲ್ಲಿ ನನಗೆ ಯಾವುದೇ ಸರ್ಕಾರಿ ಆ್ಯಂಬುಲೆನ್ಸು ಸಿಗಲಿಲ್ಲ, ಅಲ್ಲಿ ಯಾರೂ ನರ್ಸು ಕೂಡ ಸಿಗಲಿಲ್ಲ. ಆದರೂ ಪ್ರೈವೇಟ್ ವ್ಯವಸ್ಥೆ ಮಾಡ್ಕೊಂಡು ಇಮಿಡಿಯೇಟಾಗಿ ನಾನು 1.5 ತಾಸಲ್ಲಿ ನಾನು ಹೈದರಾಬಾದ್ ಕೇರ್ ಹಾಸ್ಪಿಟಲ್ ಕರ್ಕೊಂಡು ಹೋದೆ. ಯಾಕಂದರೆ
ಯಾವ ಹಾಸ್ಪಿಟಲ್ದಲ್ಲಿ ನಿಮ್ಗೆ ಆಂಬುಲೆನ್ಸ್ ಸಿಗಲಿಲ್ಲ?
ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಬೀದರ್ ಬ್ರೀಮ್ಸ್ ಆಸ್ಪತ್ರೆಯಲ್ಲಿ ಕರ್ಕೊಂಡು ಹೋಗಿದ್ರಲ್ಲ ಅವನಿಗೆ ಆ್ಯಂಬುಲೆನ್ಸಲ್ಲಿ. ನಾನು ನೇರವಾಗಿ ಫೋನ್ ಮಾಡಿದ್ರೆ ಮನೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟೆ. ಅಲ್ಲಿ ನೋಡ್ತೀನಿ, ಅಲ್ಲಿ ಅವನು ನರಳಾಡ್ತಾ ಇದ್ದಾನೆ, ಬ್ಲೀಡಿಂಗ್ ಆಗಿದೆ ಸಿಕ್ಕಾಪಟ್ಟೆ, ಇಲ್ಲೆಲ್ಲ ಭಾಳ ಸಮಸ್ಯೆ ಐತೆ. ಅವನು ಇನ್ನೇನು ಎಲ್ಲ ಕಂಡೀಷನ್ ಭಾಳ ಕೆಟ್ಟದಾಗಿತ್ತು ಅಲ್ಲಿ. ಆವಾಗ ನನ್ನ ಡಾಕ್ಟ್ರು ಎಲ್ಲ ಪ್ರಥಮ ಚಿಕಿತ್ಸೆ ಮಾಡಿದ್ರು ಅವರು. ಆದರೆ ಅವ್ರ ಹತ್ರ ಎಕ್ವಿಪ್ಮೆಂಟ್ಸ್ ಇಲ್ಲ, ಯಾವ ಬುಲೆಟ್ ತೆಗಿಯೋಕ್ಕೆ ಆ ಥರ ಯಾವ ಪರಿಕರಗಳು ಇಲ್ಲದೆ ಕಾರಣ ಅವರು ಸಹ ಒದ್ದಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಸರ್ ಫಸ್ಟ್ ಏಡ್ ಮಾಡಿ ನಂಗೆ ಹೇಳಿದ್ರು, ಬೇಕಾದರೆ ನಾನು ಒಯ್ತೀನಿ ಸರ್ ಬೇರೆ ಕಡೆ ಅಂದರೆ ಒಯ್ಯಿರಿ, ಆದರೆ ನಮ್ಮ ಹತ್ರ ಸದ್ಯ ಆ್ಯಂಬುಲೆನ್ಸ್ ಕೊಡೋಕೆ ಕೇಳಿದಾಗ ಅವ್ರು ಆ್ಯಂಬುಲೆನ್ಸ್ ಅವೈಲೇಬಲ್ ಇಲ್ಲ, 4 ಇದೆ, ಒಂದೇನೋ ಕೆಟ್ಟಿತ್ತಂತೆ. ಅಲ್ಲಿ ಯಾರೋ ಕೇಳಿದೆ ನಾನು ಅಲ್ಲೆಲ್ಲ. ಮತ್ತು ಅಲ್ಲಿ ಅವತ್ತಿನ ದಿವಸ ಒಂದು ದುರಂತ ಏನಂದ್ರೆ, ಅವತ್ತು ಯಾರೂ ಅಲ್ಲಿ ನಮ್ಮದು ಶಸ್ತ್ರಚಿಕಿತ್ಸೆ ಇಲ್ಲ ಹಾಸ್ಪಿಟಲಲ್ಲಿ. ಪಾಪ ಅವ್ರದ್ದು ಕ್ಲಿನಿಕಲ್ಲಿ ಬಿಸಿ ಆಗಿರ್ಬೇಕು ಅವರು. ಆ ನಿಮಿತ್ತವಾಗಿ ನಾನೇನೋ ಇದು ಯಾಕೋ ಸರಿಯಲ್ಲ ಪರಿಸ್ಥಿತಿ, ಒಂದು ಇವನು ಜೀವ ಉಳ್ಸೋದು ನಂಗೆ ಇಂಪಾರ್ಟೆಂಟ್ ಆಗಿತ್ತು. ಹಾಗಾಗಿ ಇಲ್ಲಿ ಏನು ಮಾಡೋದು ಬೇಕಾ CS ಅವ್ರು ಸರ್ಜನ್ ಅವ್ರಿಗೆ ಮಾತಾಡಿ ಅಂತ ಅವ್ರು ಹೇಳಿದರು. ನನಗೆ ಅಷ್ಟು ಮಾತಾಡೋಂಥ ಇದು 3ನೇ ಫ್ಲೋರಿಗೆ ಅಂತ ಸಮಯ ಇರಲಿಲ್ಲ. ನಾನು ಪ್ರೈವೇಟ್ ಆ್ಯಂಬುಲೆನ್ಸ್ ತೊಗೊಂಡು ಇಮಿಡಿಯೇಟಾಗಿ ಕಾರ್ಯಪ್ರವೃತ್ತನಾಗಿ ಅಲ್ಲೊಬ್ಬ ಲೋಕಲ್ ಪ್ರೈವೇಟ್ ನರ್ಸ್ ಇದ್ದ ಪರಿಚಯ, ಅವನು ಬಾರಪ್ಪ ಅಂತ ಕರ್ಕೊಂಡು ಹೋಗಿ, ಯಾಕಂದರೆ ಈ ಕಡೆ ಬ್ಲಡ್ ಏರಿಸ್ತಾ ಇದ್ದಾರೆ, ಬ್ಲಡ್ ಈ ಕಡೆ ಗ್ಲೂಕೋಸ್ ಇದೆ, ಇಲ್ಲಿ ವೇಸ್ಟೇಜ್ ಹೋಗ್ಬೇಕಂದ್ರೆ ಇಲ್ಲೊಂದು ಹೋಲ್ ಹೊಡೆದಾರ, ಇಲ್ಲೊಂದು ಹೋಲ್ ಹೊಡೆದಾರ, ಅವು ಏನಾರ ಸ್ವಲ್ಪ ಬಿಟ್ಟರು ಆಕ್ಸಿಜನ್ ಇದೆ, ಆಕ್ಸಿಜನ್ ಕಂಪಲ್ಸರಿ ಬೇಕೇ ಆಗಿತ್ತು ಅವ್ನಿಗೆ. ಯಾಕೆ ಅವನು ಸ್ವಂತ ಇದ್ರ ಮೇಲೆ ಉಸಿರಾಟ ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು, ಗಂಟ್ಲಲ್ಲಿ ಸೌಂಡ್ ಬರ್ತಾಯಿತ್ತು. ಹಾಗಾಗಿ ನೇರವಾಗಿ ಆ್ಯಂಬುಲೆನ್ಸ್ ಹಾಕೊಂಡು 1 ಗಂಟೆ 35 ನಿಮಿಷದಲ್ಲಿ ಅಷ್ಟು ಸ್ಪೀಡಾಗಿ ನಾವು ಅಲ್ಲಿ ಆ ಹಾಸ್ಪಿಟಲ್ ರೀಚ್ ಆದ್ವಿ. ಒಂದು 10 ನಿಮಿಷ ತಡ ಆದರೂ ಏನೂ ಆಗ್ಬೋದಾಗಿತ್ತು. ಇವರೆಲ್ಲ ಮಾಧ್ಯಮದವರು, ನಮ್ಮ ಮಾನ್ಯ ಸಚಿವರು ರಹೀಮ್ ಖಾನ್ ಸಾಹೇಬರೆಲ್ಲ ಆಲ್ರೆಡಿ ಹೇಳಿಕೆ ಕೊಟ್ಟಿದ್ದರು, ಎರಡನೇ ವ್ಯಕ್ತಿ ಕೂಡ ಮೃತನಾಗಿದ್ದಾನಂತೆ, ದೇವರ ಇಚ್ಛೆ ಮುಂದೆ ಯಾವುದೂ ಇಲ್ಲ. ಆ ರೀತಿ ನಾನು ಚಾಲೆಂಜ್ ತೊಗೊಂಡು ಇಮಿಡಿಯೇಟ್ ಹಾಸ್ಪಿಟಲ್ ಹೋದೆ. ನಮ್ಮ ಅದೃಷ್ಟವಶಾತ್ ಒಳ್ಳೆ ವೈದ್ಯರು ಸಿಕ್ಕರು, ಇಮಿಡಿಯೇಟ್ ಟ್ರೀಟ್ಮೆಂಟ್ ಆಯಿತು. ಕಂಪ್ನಿ CMS ಅವರಿಗೆ ಅವರು ಫುಲ್ ಪೇಮೆಂಟ್ ಮಾಡ್ತೀನಿ ಅಂತ ಒಪ್ಕೊಂಡ್ರು ಅವಾಗ. ಹಾಗಾಗಿ ಎಲ್ಲ ಒಂದು ನಮ್ಮ ಪರವಾಗಿ ಇರೋದ್ರಿಂದ ಎಲ್ಲ ಜನರ ಆಶೀರ್ವಾದ ಕೆಲ್ಸಕ್ಕೆ ಬಂತು. ಅವನು ಧಾರ್ಮಿಕ ಸೇವೆಯಲ್ಲೇ ಇರ್ತಾನೆ ಯಾವಾಗ, ಅದು ಒಂದು ಇಲ್ಲಿ ಕೆಲಸ ಮಾಡಿತ್ತಂತ ಹೇಳ್ಬೋದು. ಆ ನಿಮಿತ್ತ ಒಂದು 10 ದಿವಸ ನಿರಂತರ, ಒಂದು 5 ದಿವಸ ಅಂತೂ ಸಾವು ಬದುಕಿನ ಮಧ್ಯೆ ಹೋರಾಡೋದವನು. ಆಪ್ರೇಷನ್ಸ್ ಅದು ಇಮಿಡಿಯೇಟ್ಲಿ ಸೇಮ್ ಡೇ ಹೋಗಿದ್ದ ದಿವಸ 2 ಸರ್ಜರಿಗಳದು, ಮೇಜರ್ ಸರ್ಜರಿ ಇದ್ದವು. ಆ ನಂತರ ಒಂದು 3ನೇ 4ನೇ ದಿವಸ ಮಂಡೇ ದಿವಸ ಒಂದು ಸರ್ಜರಿ ಆಯಿತು. ಎಲ್ಲದರ ನಂತರ ಸ್ವಲ್ಪ ಚೇತರಿಸ್ಕೊಂಡ. ಆಮೇಲೆ ಮೊನ್ನೆ 25 ತಾರೀಕಿಗೆ ಒಂದು ಸಂಪೂರ್ಣ ಚೇತರಿಸ್ಕೊಂಡಿದ್ದಾನೆ.